ಸುರೇಂದ್ರ ಮತ್ತೆ ಸೀತನಿಗೆ ಇರೋದು ಇಬ್ರು ಗಂಡ್ಮಕ್ಳು, ಸಂದೀಪ್ ಮತ್ತೆ ಸಂಜಯ್ ಅಂತ. ಮೊದ್ಲಿಂದಾನು ತಂದೆ ತಾಯಿ ಇಬ್ರಿಗೂ ತಮ್ಮ ಎರಡನೇ ಮಗನ ಮೇಲೇನೆ ಪ್ರೀತಿ ಜಾಸ್ತಿ. ಯಾವಾಗ್ಲೂ ಅವನಿಗೇನ್ ಬೇಕೋ ಎಲ್ಲಾನು ತಂದ್ಕೊಡ್ತಾ ಇರ್ತಾರೆ. ಮೊದಲನೇ ಮಗ ಆಟಕ್ಕುಂಟು ಲೆಕ್ಕಕ್ಕಿಲ್ದೇ ಇರೋ ಹಾಗೆ ನೋಡ್ಕೊಳ್ತಾ ಇರ್ತಾರೆ. ಮುಂದೆ ಸ್ಟೋರಿ ಏನಾಗುತ್ತೆ ಅಂತ ನೋಡೋದಕ್ಕಿಂತ ಮೊದಲು ನಮ್ಮ ಯೂಟ್ಯೂಬ್ ಚಾನೆಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಲೋ ಮಗ್ನೆ, ನನ್ನ ಮೊಮ್ಮಗನಿಗೆ ಅದೇನೋ ಇಂಜಿನಿಯರ್ ಅಂತಲ್ವೋ ಅದನ್ನ ಮಾಡ್ತೀನಿ ಅಂತ ತುಂಬಾನೇ ಆಸೆ ಇಟ್ಕೊಂಡಿದ್ದಾನೆ ಕಣೋ. ಪಾಪ ಅವನಿಗೆ ಕಾಲೇಜಿಗೆ ಅಡ್ಮಿಷನ್ ಮಾಡ್ಸೋ. ಅತ್ತೆ, ಏನಾಗಿದೆ ನಿಮ್ಗೆ? ಅಲ್ಲ, ಇಂಜಿನಿಯರ್ ಅಂದ್ರೆ ಏನ್ ಅನ್ಕೊಂಡಿದ್ರಾ? ಅಂಗನವಾಡಿ ಅನ್ಕೊಂಡಿದ್ರಾ ನೀವು? ಅದನ್ನ ಓದ್ಬೇಕು ಅಂದ್ರೆ ಲಕ್ಷ ಲಕ್ಷ ಡೊನೇಷನ್, ಫೀಸು ಅಂತೆಲ್ಲ ಕಾಲೇಜಿಗೆ ಕಟ್ಬೇಕು. ಅಷ್ಟೆಲ್ಲ ಕಟ್ಟಿ ಅವನನ್ನು ಓದ್ಸೋದಕ್ ನಮ್ಗಂತೂ ಆಗಲ್ಲ. ಸೀತಾ, ಯಾಕೆ ಹೀಗೆ ಹೇಳ್ತೀಯಾ? ಪಾಪ ಅವನಿಗೆ ಓದ್ಬೇಕು ಅಂತ ಎಷ್ಟೊಂದು ಆಸೆ ಇದೆ ಗೊತ್ತಾ? ತಂದೆ ತಾಯಿಯಾಗಿ ನೀವೇ ತಾನೇ ಎಲ್ಲ ನೋಡ್ಕೊಳ್ಬೇಕು.
ಅಮ್ಮ, ಸಾಕ್ ಸುಮ್ನೆ ಇರ್ತೀಯಾ? ಅವನು ಓದೋ ಚಂದಕ್ಕೆ ಇಂಜಿನಿಯರ್ ಅಲ್ಲಿ ಸೀಟ್ ಸಿಗೋದು ಅಲ್ಲೇ ಇದೆ. ಪ್ರೈವೇಟಿಗೆ ಕೋಟಿ ಕೋಟಿ ಸುರಿಬೇಕು. ಇವಾಗ ಹೇಗೂ BCom complete ಆಗಿದೆ ತಾನೆ, ಇನ್ನು ಏನ್ ಓದ್ ದಬಾಕ್ಬೇಕು ಅವನು? ಸಾಕ್ ಸುಮ್ನೆ ಇರು.
ಯಾಕೋ ನಿನ್ನ ಹತ್ರ ಇರೋದನ್ನೇ ಕೊಟ್ಟು ಸೇರ್ಸೋ. ನಿನ್ಗೇನ್ ಅಷ್ಟು ಬಡತನ ಬಂದು ಒಕ್ಕರ್ಸ್ಕೊಂಡಿಲ್ಲ ನೋಡು. ನನ್ ಮೊಮ್ಮಗ ತುಂಬಾನೇ ಆಸೆ ಪಡ್ತಿದ್ದಾನೆ.
ಏನು ಎಲ್ಲಾನು ಇವನಿಗೆ ಕೊಟ್ರೆ ನನ್ ಮಗನಿಗೆ ಎಲ್ಲಿಂದ ತರೋದು? ಅವ್ನ್ ಡಾಕ್ಟರ್ ಓದ್ಬೇಕು ಅಂತ ಎಷ್ಟೋ ದಿನದಿಂದ ಹೇಳ್ತಿದ್ದಾನೆ. ನನ್ ಮಗ ಡಾಕ್ಟರ್ ಆಗ್ಬೇಕು ಅನ್ನೋದು ನನಗೂ ತುಂಬಾ ದಿನದಿಂದ ಇರೋ ಕನ್ಸು. ಹಾಗಿರುವಾಗ ಇರೋ ಬರೋ ದುಡ್ಡೆಲ್ಲ ಇವನಿಗೆ ಸುರಿದ್ರೆ ಅವನಿಗೆ ಏನ್ ಕೊಡ್ಲಿ? ನೋಡಮ್ಮ, ನಾನ್ ಮಾತ್ರ ನಯಾ ಪೈಸಾ ಕೊಡೋದಿಲ್ಲ. ಹೋಗಿ ಎಲ್ಲಾದ್ರೂ ದುಡಿಯೋದಕ್ಕೆ ಹೇಳು. ಹೇಗೋ ಇವನ್ ಹಣೆ ಬರೋಕೆ ಕೂಲಿ ಕೆಲ್ಸನೇ ಸರಿ.
ಅಯ್ಯೋ ಮೊಮ್ಮಗನೆ, ನಿಂತ್ಕೊಳ್ಳೋ ಒಂದ್ ನಿಮಿಷ, ನನ್ ಮಾತ್ ಕೇಳು. ಲೋ ಸುರೇಂದ್ರ, ಯಾಕೋ ಇಷ್ಟ್ ನಿಷ್ಠೂರವಾಗಿ ಮಾತಾಡ್ತೀಯಾ? ನಿನ್ ಕಿರಿ ಮಗ ಮಾತ್ರ ನಿನಗ್ ಬೇಕು, ಆದ್ರೆ ಇವನ್ ಬೇಡ. ಯಾಕೋ ನೀವಿಬ್ರು ನನ್ನ ಮೊಮ್ಮಗನ್ ಕಂಡ್ರೆ ಸಾಕು ಹೀಗ್ ಮಾಡ್ತೀರಾ? ಅವನು ನಿಮ್ ಹೊಟ್ಟೆಲೆ ಹುಟ್ಟಿರೋ ಮಗ ಅಲ್ವೇನೋ? ಆದ್ರೂ ಕೂಡ ಇಬ್ರು ಇಷ್ಟು ಭೇದ ಮಾಡ್ತಿದ್ದೀರಲ್ಲ. ಅತ್ತೆ, ನಿಮಗ್ ಗೊತ್ತಿಲ್ಲದೆ ಇರೋದ್ ಏನೂ ಇಲ್ಲ. ನಿಮ್ ಮೊಮ್ಮಗ ಹುಟ್ಟಿದಾಗ ನಮ್ಗೆ ಎಷ್ಟೆಲ್ಲ ಕಷ್ಟ ಆಯ್ತು ಅನ್ನೋದು ತುಂಬಾ ಚೆನ್ನಾಗಿ ನೆನ್ಪಿದೆ ತಾನೆ. ನಿಮ್ ಮೊಮ್ಮಗ ಹುಟ್ಟಾಗ ಅವ್ನು ಹುಟ್ಟಿದ ಗಳಿಗೆನಲ್ಲಿ ನನ್ ಗಂಡ ಕಾಲೇ ಕಳ್ಕೊಂಡ್ರು. ಅಷ್ಟು ಅನಿಷ್ಟದವನು ಅವನು. ನಿಮ್ ಮೊಮ್ಮಗನಿಂದ ಯಾವಾಗ್ಲೂ ನಮಗ್ ಕಷ್ಟನೇ ಆಗಿರೋದು.
ಹೌದಮ್ಮ, ಅದೇ ನನ್ ಮಗ ಹುಟ್ಟಿರೋಗಳಿಗೆ ಎಷ್ಟ್ ಚೆನ್ನಾಗಿದೆ ನೋಡು. ಶ್ರೀಮಂತಿಕೆ ಎಲ್ಲಾನು ಅವನ್ ಜೊತೆಗೆ ಬಂದಿದೆ. ಆದ್ರೆ ನಿನ್ ಮೊಮ್ಮಗ ದರಿದ್ರದವನು, ಎಲ್ಲಾ ಕಷ್ಟನೂ ಅವನ್ ಜೊತೆಗೆ ತಂದಿದ್ದಾನೆ.
ಹಿರಿಮಗ ಹುಟ್ಟಿರೋ ಗಳಿಗೆ ಮುಹೂರ್ತ ಎಲ್ಲಾನು ಸರಿ ಇಲ್ದೇನೆ ಅವ್ನ್ ಹುಟ್ದಾಗಿಂದಾನು ಬರೀ ನಮ್ ಜೀವನದಲ್ಲಿ ಕಷ್ಟನೇ ಅನ್ನೋ ಕಾರಣಕ್ಕೆ ಸುರೇಂದ್ರ ಮತ್ತೆ ಸೀತಾ ಹಿರಿಮಗನ ಅನಿಷ್ಟ ಅಂತಾನೆ ತಿಳ್ಕೊಂಡಿರ್ತಾರೆ. ಹಾಗಾಗಿ ತಂದೆ ತಾಯಿ ಇಬ್ರಿಗೂ ಹಿರಿಮಗನ್ ಮೇಲೆ ತುಂಬಾನೇ ಅಸಡ್ಡೆ ಇರುತ್ತೆ, ಕಿರಿಮಗನ್ ಮೇಲೆ ವಿಪರೀತವಾದ ಪ್ರೀತಿ ಇರತ್ತೆ. ಹೀಗೆ ವರ್ಷಗಳೇ ಕಳೆಯುತ್ತೆ.
ಇವಾಗ ಹೇಗೋ ಮಕ್ಕಳು ಇಬ್ರಿಗೂ ಮದ್ವೆ ಅಂತ ಮಾಡಿದ್ದಾರೆ. ಸಂದೀಪ್ ತಾನೇ ಕಷ್ಟಪಟ್ಟು ಓದಿ ಇಂಜಿನಿಯರ್ ಆಗಿದ್ದಾನೆ. ಸಂಜಯ್ನ ತಂದೆ ಕಷ್ಟಪಟ್ಟು ಓದಿಸಿದ್ರು ಕೂಡ ಅವನು ಡಾಕ್ಟರ್ ಪದವಿನಲ್ಲಿ ಫೇಲ್ ಆಗಿದ್ದಾನೆ. ಆದ್ರೂ ಕೂಡ ಅವನಿಗೆ ಶ್ರೀಮಂತಿಕೆ ಇರೋ ಮನೆಯಿಂದಾನೇ ಹುಡುಗಿ ತಗೊಂಡ್ಬಂದು ಅವ್ರ ಜೊತೆ ಮದುವೆ ಮಾಡಿದ್ದಾರೆ. ಸಂದೀಪ್ ಮಾತ್ರ ತಾನ್ ಪ್ರೀತಿ ಮಾಡಿರೋ ಬಡವರ ಮನೆ ಹುಡುಗಿನ ಮದುವೆ ಆಗಿದ್ದಾನೆ. ಮನೇಲಿರೋ ಒಂದ್ ಅಪ್ಶಕ್ನಾನೇ ನೋಡೋಕ್ಕಾಗ್ತಿರ್ಲಿಲ್ಲ, ಇವಾಗ ಅವನನ್ನ ಕಟ್ಕೊಂಡಿರೋ ಇವ್ರನ್ನು ನೋಡ್ಬೇಕಾಗಿದೆ. ಛೇ! ಸೀತಾ, ಸಾಕ್ ಬಾಯ್ ಮುಚ್ಚು. ಇಷ್ಟು ವಯಸ್ಸಾಗಿದ್ರು ಪರವಾಗಿಲ್ಲ, ಮಗನ್ ದೂರೋದ್ ಮಾತ್ರ ಬಿಟ್ಟೇ ಇಲ್ಲ ಅಲ್ಲ ನೀನು. ಅಲ್ಲ, ನಾನು ಬಂದಾಗಿಂದ ನೋಡ್ತಾನೆ ಇದ್ದೀನಿ, ಅತ್ತೆ ಮಾವಂಗೆ ಅಕ್ಕ ಬಾವನ್ ಕಂಡ್ರೇನೆ ಆಗೋದಿಲ್ಲ ಅನ್ಸುತ್ತೆ. ಯಾವಾಗ್ಲೂ ಹೀಗೆ ಏನಾದ್ರೂ ಒಂದ್ ಕೊಂಕ್ ಮಾತಾಡ್ತಾನೆ ಇರ್ತಾರಲ್ಲ. ಅಂದ್ರೆ ಇದೇ ಒಳ್ಳೆ ಟೈಮ್, ಅಕ್ಕ ಬಾವನ ಹೇಗಾದ್ರೂ ಮಾಡಿ ಈ ಮನೆಯಿಂದ ಆಚೆ ಕಳಿಸ್ಬೇಕು. ಆಮೇಲೆ ಇಷ್ಟು ಆಸ್ತಿಗೆ ನನ್ ಗಂಡನೇ ವಾರಸ್ದಾರ ಆಗ್ಬಿಡ್ತಾರೆ. ಪ್ರೈವೇಟ್ ಹಾಸ್ಪಿಟಲ್ನಲ್ಲಿ ಕೆಲಸ ಮಾಡೋದಕ್ಕಿಂತ ಇವರೇ ಓನ್ ಆಗಿ ಒಂದು ಹಾಸ್ಪಿಟಲ್ ಕೂಡ ಓಪನ್ ಮಾಡ್ಬೋದು. ಒಳ್ಳೆ ಐಡಿಯಾ, ಇದೇ ಒಳ್ಳೆ ಟೈಮ್. ಅತ್ತೆ ಮಾವನ್ ಕಡೆ ಸಪೋರ್ಟ್ ಮಾಡಿ ಜಗಳ ಸ್ಟಾರ್ಟ್ ಮಾಡ್ತೀನಿ. ಅಯ್ಯೋ ಅಜ್ಜಿ, ಮಾವ ಹೇಳ್ತಿರೋದ್ರಲ್ಲಿ ತಪ್ಪೇನಿದೆ ಹೇಳಿ? ನಿಮ್ಮ ಮೊಮ್ಮಗ ಹುಟ್ಟಾಗಿಂದನೂ ಬರೀ ಕೆಟ್ಟದೇ ಆಗ್ತಾ ಇದೆ ಈ ಮನೆಗೆ ಅಂತ ಎಲ್ರೂ ಹೇಳ್ತಾರೆ, ನಾವೇನ್ ಹೇಳೋದು? ಹಾಗಾದ್ರೆ ಅನಿಷ್ಟನೇ ತಾನೇ? ಹಾಗ್ ನೋಡೋದಾದ್ರೆ ನನ್ ಗಂಡನೇ ಬೆಟರ್. ಬರುವಾಗ್ಲೇ ಅದೃಷ್ಟನೆಲ್ಲ ಜೊತೆಗೆ ತಗೊಂಡ್ ಬಂದಿದ್ದಾರೆ. ನಾನ್ ಬರ್ತಾ ಎಷ್ಟೆಲ್ಲ ತಂದಿದ್ದೀನಿ, ಆದ್ರೆ ನಿಮ್ ಹಿರಿ ಮೊಮ್ಮಗಳು ಏನ್ ತಂದಿದ್ದಾರೆ ನೋಡೋಣ ತೋರ್ಸಿ. ಬರೀ ಕೈ ಬೀಸ್ಕೊಂಡ್ ಬಂದಿದ್ದಾರೆ. ಅಷ್ಟಕ್ಕೂ ತರೋದಕ್ಕೆ ಅವ್ರ ಮನೇಲಿ ಏನಾದ್ರೂ ಇದ್ರೆ ತಾನೇ. ಪ್ರಿಯಾಂಕಾ, ಸಾಕ್ ಬಾಯಿ ಮುಚ್ಚು. ಮನೆಗ್ ಬಂದಿರೋ ಸೊಸೆ ನೀನು, ಇನ್ನು ಇಲ್ಲಿನ ವಾತಾವರಣ ಏನು ಎತ್ತ ಅಂತ ನಿನಗ್ ಗೊತ್ತೇ ಇಲ್ಲ. ಆದ್ರೂ ಬಾಯಿಗ್ ಬಂದಾಗೆಲ್ಲ ಮಾತಾಡ್ಬೇಡ, ಬಾಯಿ ಮುಚ್ಕೊಂಡು ಇರೋದನ್ ಕಲಿ. ನೋಡಿದ್ರೆ ಅತ್ತೆ, ನಿಮ್ಮತ್ತೆ ಎಷ್ಟೆಲ್ಲ ಮಾತಾಡ್ತಿದಾರೆ ಅಂತ. ನಾನೇನ್ ಹೇಳ್ದೆ? ಇರೋ ವಿಷಯ ಹೇಳ್ದೆ ತಾನೆ, ಅದಕ್ಕೆ ಇಷ್ಟೆಲ್ಲ ಹೇಳ್ಬೇಕಾ? ಯಾಕತ್ತೆ, ಯಾಕೆ ಅವಳ ಬಾಯಿ ಮುಚ್ಚಿಸ್ತಿದ್ದೀರಾ? ಅವಳು ಹೇಳ್ತಿರೋದ್ರಲ್ಲಿ ತಪ್ಪೇನಿದೆ? ನಿಮ್ಮ ಮೊಮ್ಮಗನ್ ಕಾಲ್ಗುಣನೇ ಹಾಗೆ. ಇವಾಗ ಜೊತೆಗೆ ಅವ್ನ ಹೆಂಡತಿ ಬೇರೆ ಸೇರ್ಕೊಂಡಿದ್ದಾಳೆ. ಇಬ್ರದ್ದು ಒಂದೇ ತರದ ಗುಣ, ಅದ್ರಲ್ಲಿ ತಪ್ಪೇನಿಲ್ಲ, ಅವಳು ಹೇಳಿದ್ದೆ ಸರಿಯಾಗಿದೆ. ಸಾಕ್ ಬಾಯಿ ಮುಚ್ಚು ಸೀತಾ, ನಾನು ನೋಡ್ತಾನೆ ಇದ್ದೀನಿ, ಬಾಯಿಗೆ ಬಂದಾಗೆಲ್ಲ ಮಾತಾಡ್ತಿದ್ಯಲ್ಲ, ಸಾಕು. ನನ್ ಮೊಮ್ಮಗನ್ನ ಇಷ್ಟು ಕೀಳಾಗಿ ನೋಡ್ಬೇಕಾಗಿಲ್ಲ. ಅವನಿಗೆ ನಾನಿದ್ದೀನಿ, ನೀವ್ ಯಾರು ಇಲ್ದೇ ಇದ್ರೆ ಏನಂತೆ? ನಿಮ್ ಯಾರ್ ಸಹಾಯನೂ ಇಲ್ದೇನೆ ಅವನೇ ಕಷ್ಟಪಟ್ಟು ಗೌರ್ಮೆಂಟ್ ಇಂಜಿನಿಯರ್ ಆಗಿದ್ದಾನೆ. ನಿನ್ ಮಗನಿಗೆ ಡಾಕ್ಟರ್ ಓದಿಸ್ತೀನಿ ಅಂತ ಕೋಟಿ ಕೋಟಿ ಸುರ್ದೆ, ಆದ್ರೆ ನಿನ್ ಮಗ ಅದನ್ನು ಫೇಲ್ ಮಾಡ್ಕೊಂಡು ಕೂತಿದ್ದಾನೆ. ನನ್ ಮೊಮ್ಮಗ ಆ ತರದವನಲ್ಲ, ಕಷ್ಟಪಟ್ಟು ತಾನೇ ದುಡ್ದು ಈಗ ಗೌರ್ಮೆಂಟ್ ಇಂಜಿನಿಯರ್ ಆಗಿದ್ದಾನೆ. ಅವನಿಗೆ ಈ ಮನೆನೇ ಅಂತಲ್ಲ, ಎಲ್ಲೇ ಆದ್ರೂ ಬದುಕೋ ಶಕ್ತಿ ಇದೆ. ಅದಕ್ಕೆ ನಾನು ನನ್ ಮೊಮ್ಮಗಳು ಈ ದಿನಾನೇ ಮನೆ ಬಿಟ್ಟು ಹೋಗ್ತಿದೀವಿ. ಈ ಮನೆಗೆ ವಾಪಸ್ ಕಾಲು ಇಡೋದಿಲ್ಲ. ನಿಮ್ ಹಾಗಿರೋ ಬಂಗ್ಲೆ ಇಲ್ದೇ ಇದ್ರೂ ಪರವಾಗಿಲ್ಲ, ನಂದೇ ಆದ ಒಂದ್ ಗುಡಿಸ್ಲಿದೆ, ಅದಕ್ಕೆ ಕರ್ಕೊಂಡು ಹೋಗ್ತೀನಿ. ನೀವು ನಿಮ್ ಮನೇಲಿ ನೆಮ್ಮದಿಯಾಗಿರಿ. ದಿನ ಕಳೆದಾಗೂ ಮನೇಲಿ ಸಂದೀಪ್ಗೆ ಅವಮಾನ ಜಾಸ್ತಿನೇ ಆಗ್ತಿರತ್ತೆ. ಇದೆಲ್ಲ ನೋಡಿ ಅಜ್ಜಿ ರಾಧಾದೇವಿಗೆ ತುಂಬಾನೇ ಸಂಕಟ ಆಗ್ತಿರತ್ತೆ. ಹಾಗಾಗಿ ಮೊಮ್ಮಗನ್ನ ಕರ್ಕೊಂಡು ತನ್ನ ಮನೆಗೆ ಹೋಗ್ತಾರೆ.
ಅಬ್ಬ ಅಂತೂ ನಾನ್ ಅನ್ಕೊಂಡಿರೋ ಹಾಗೆ ಅಕ್ಕ ಬಾವನ ಈ ಮನೆ ಬಿಟ್ಟು ಓಡಿಸ್ಬಿಟ್ಟೆ. ಇವಾಗ ನನ್ ಗಂಡಂಗ್ ಸ್ವಲ್ಪ ಬುದ್ಧಿ ಹೇಳ್ಬಿಟ್ಟು ಈ ಮನೆನೆಲ್ಲ ಅವ್ರ ಹೆಸರಿಗೆ ತಗೊಂಡು ಎಲ್ಲ ಮಾರಿ ಒಂದ್ ದೊಡ್ಡ ಹಾಸ್ಪಿಟಲ್ ಕಟ್ಸ್ಬೇಕು. ಅವಾಗ ನಂದೇ ಆದ ಹಾಸ್ಪಿಟಲ್ ಇದ್ದಾಗಿರತ್ತೆ. ನೋಡಿದ್ರೇನ್ರಿ, ಕೇಳಿಸ್ಕೊಂಡ್ರ ನಿಮ್ಮಜ್ಜಿ ಹೇಗೆ ಹೇಳಿದ್ರು ಅಂತ? ನೀವು ಪಾಸ್ ಆಗಿಲ್ಲ, ನಿಮ್ ಕೈನಲ್ಲಿ ಏನೂ ಆಗೋದಿಲ್ಲ ಅಂತ ಹೇಗ್ ಚುಚ್ಚಿ ಮಾತಾಡಿದ್ರು ಅಂತ. ನನ್ಗಂತೂ ಆ ಮಾತೆಲ್ಲ ಕೇಳಿಸ್ಕೊಂಡು ತುಂಬಾನೇ ಬೇಜಾರಾಯ್ತು.
ಛೇ, ಹೌದು ಕಣೆ, ಅವನು ಅನಿಷ್ಟದವನು. ಅವನ ಪರವಾಗಿ ಅಜ್ಜಿ ನನ್ನನ್ನ ಹೀಯಾಳ್ಸಿದ್ಲು. ನನ್ಗಂತೂ ತುಂಬಾನೇ ಅವಮಾನ ಆಯ್ತು. ಅದ್ರ ಜೊತೆಗೆ ತುಂಬಾ ಕೋಪ ಕೂಡ ಬಂತು.
ಹೌದು ಕಣ್ರಿ, ಅದಕ್ಕೆ ಏನ್ ಗೊತ್ತಾ ನೋಡಿ, ಹೇಗೂ ನಿಮ್ಮ ಅಪ್ಪ ಅಮ್ಮ ಏನೇ ಕೇಳಿದ್ರು ನಿಮಗೆ ಕೊಟ್ಟೇ ಕೊಡ್ತಾರೆ, ಇಲ್ಲ ಅಂತ ಹೇಳೋದೇ ಇಲ್ಲ. ಈ ಮನೆ ಡಾಕ್ಯುಮೆಂಟ್ನ ನೀವು ತಗೊಂಡ್ಬಿಡಿ, ತಗೊಂಡು ಮಾರಿ ನೀವೇ ಸ್ವಂತವಾಗಿ ಹಾಸ್ಪಿಟಲ್ ಕಟ್ಟಿ. ಅವಾಗ ನಿಮ್ಗೂ ಒಂದು ಗೌರವ ಇರತ್ತೆ. ಏನಂತೀರಾ?
ನೀನ್ ಹೇಳ್ತಾ ಇರೋದು ಸರಿ ಇದೆ ಕಣೆ ಪ್ರಿಯಾಂಕಾ. ನಾವು ಹಾಗೆ ಮಾಡಿದ್ರೆ ನಮಗೂ ಒಂದು ಐಡೆಂಟಿಟಿ ಅಂತ ಇರುತ್ತೆ. ನಾನು ಇವತ್ತೇ ಹೋಗಿ ಅಪ್ಪ ಅಮ್ಮನ ಹತ್ರ ಡಾಕ್ಯುಮೆಂಟ್ ಇಸ್ಕೋತೀನಿ. ನಾಳೆನೇ ಕೆಲಸ ಸ್ಟಾರ್ಟ್ ಮಾಡೋಣ.
ಅಬ್ಬಾ ಅಂತೂ ಅಂದ್ಕೊಂಡಿದ್ದಾಯ್ತು. ಇನ್ನೇನು ಅವರೇ ಎಲ್ಲಾನು ಇಸ್ಕೋತಾರೆ ಬಿಡು, ತಲೆ ಕೆಡ್ಸ್ಕೊಳ್ಳೋದೇ ಬೇಡ.
ಅಪ್ಪ, ನಾನು ಸಿಟಿನಲ್ಲಿ ಓನಾಗಿ ದೊಡ್ಡ ಹಾಸ್ಪಿಟಲ್ ಕಟ್ಟಬೇಕು ಅನ್ಕೊಂಡಿದ್ದೀನಿ. ಅದಕ್ಕೆ ಅರ್ಜೆಂಟಾಗಿ 1 ಕೋಟಿ ಬೇಕು, ಅದನ್ನ ನೀವೇ ಕೊಡಬೇಕು. ಏನು 1 ಕೋಟಿನಾ? ಅಲ್ಲ, ನಿನ್ ಓದು ಬರ್ಸೋದಕ್ಕನ್ನೇ 1 ಕೋಟಿಗಿಂತಾನು ಜಾಸ್ತಿನೇ ಖಾಲಿ ಆಗಿದೆ. ಆದ್ರೂ ನೀನ್ ಅದನ್ನೆಲ್ಲ ನೆಟ್ಟಿಗೆ ಉಪಯೋಗ ಮಾಡ್ಕೊಂಡಿಲ್ಲ. ಇವಾಗ 1 ಕೋಟಿ ಹಾಕಿ ಮತ್ತೆ ಹಾಸ್ಪಿಟಲ್ ಕಟ್ಸ್ತೀನಿ ಅಂತಿದ್ಯಾ? ಅದ್ರಲ್ಲೂ ಲಾಸ್ ಮಾಡಿ ನನ್ನನ್ನ ಪೂರ್ತಿಯಾಗಿ ಮುಚ್ಚಬೇಕು ಅನ್ಕೊಂಡಿದ್ಯಾ ನೀನು? ನೋಡಿ ಅಪ್ಪ, ಅದೆಲ್ಲ ಮುಗ್ದೋಗಿರೋ ಕತೆ, ಅದನ್ನ ಮತ್ತೆ ರಿಪೀಟ್ ಟೆಲಿಕಾಸ್ಟ್ ಮಾಡಬೇಡಿ. ನೋಡಿ, ನನಗೆ ಅರ್ಜೆಂಟಾಗಿ 1 ಕೋಟಿ ಬೇಕೇ ಬೇಕು ಅಷ್ಟೇ.
ಅಲ್ವೋ ಮಗ್ನೆ, ಅಷ್ಟೊಂದು ದುಡ್ಡು ಕೇಳಿದ್ರೆ ಎಲ್ಲಿಂದ ತರೋದು ಹೇಳು? 1 ಕೋಟಿ ಅಂದ್ರೆ ಕಡಿಮೆನಾ ಹೇಳು? ನಿನ್ನಪ್ಪನ ಹತ್ರ ಎಲ್ಲಿಂದ ಬರ್ಬೇಕಷ್ಟೆಲ್ಲ? ನಿನ್ನ ಓದೋದು ಬರ್ಸೋದು ನಿನ್ ಖರ್ಚು ಅಂತಾನೆ ಸುಮಾರು ಖರ್ಚಾಗಿದೆ ಕಣೋ. ಇವಾಗ ನೀನೇ ದುಡ್ದು ತಂದು ಕೊಡ್ಬೇಕು, ಅದು ಬಿಟ್ಟು ಮತ್ತೆ ನಮ್ಮ ಹತ್ರನೇ ಕೇಳ್ತಿದ್ಯಲ್ಲ.
ಹಾಗಾದ್ರೆ ಹೇಗೂ ಈ ಮನೆ ಸ್ವಂತದ್ದು ಅಂತ ಇದೆಯಲ್ಲ, ಅದನ್ನೇ ಮಾರ್ಬಿಟ್ಟು ನನಗ್ ಬೇಕಾಗಿರೋ ಹಣ ಕೊಡಿ.
ಅಯ್ಯೋ, ಇದೇನೋ ಮಾತಾಡ್ತಿದ್ಯಾ ನೀನು? ಅಲ್ವೋ, ನಿನ್ನಪ್ಪಂದು ಸ್ವಂತದ್ದು ಅಂತ ಇರೋದೇ ಈ ಮನೆ. ನಿನ್ಗೆ ಎಲ್ಲ ಖರ್ಚಾಗಿದೆ ಅಂತ ಅವಾಗಿಂದ ಹೇಳ್ತಿದ್ದೀನಿ ತಾನೇ. ಈಗ ನೋಡಿದ್ರೆ ಈ ಮನೇನು ಮಾರಿ ಅಂತ ಹೇಳ್ತಿದ್ಯಲ್ಲ ನೀನು. ನಿನ್ಗೇನ್ ತಲೆ ಕೆಟ್ಟಿದ್ಯೇನೋ? ಓದುವಾಗ ನೆಟ್ಟಗೆ ಓದಿದಿದ್ರೆ ಇಷ್ಟೆಲ್ಲ ಕಷ್ಟನೇ ಆಗ್ತಿರ್ಲಿಲ್ಲ. ಒಂದ್ ಗೌರ್ಮೆಂಟ್ ಜಾಬ್ ಅಂತ ಸಿಕ್ತಿತ್ತು. ನೋಡು, ನಿನ್ನ ಅಣ್ಣಂಗೆ ಏನು ಓದ್ಸಿಲ್ಲ ಮಾಡಿಲ್ಲ, ಅವನೇ ಕಷ್ಟಪಟ್ಟು ಓದಿದ್ದಕ್ಕೆ ಅಷ್ಟೆಲ್ಲ ಚೆನ್ನಾಗಿರೋ ಜಾಬ್ ತಗೊಂಡಿದ್ದಾನೆ. ಆದ್ರೆ ನಿನ್ನನ್ನ ನಾವು ಕಷ್ಟಪಟ್ಟು ಓದಿಸಿದ್ರು ಕೂಡ ನಿನ್ ಕೈನಲ್ಲಿ ಏನು ಮಾಡೋದಕ್ಕಾಗಿಲ್ಲ.
ಕೇಳಿಸ್ಕೊಂಡ್ರೇನ್ರಿ, ನಿಮ್ ತಂದೆ ತಾಯಿ ಬಾಯಲ್ಲಿ ಮಾತ್ರ ಮಗ ಮಗ ಅಂತ, ಏನಾದ್ರೂ ಕೇಳಿದ್ರೆ ಹೀಗೆ ಎಲ್ಲಾನು ಎತ್ತಾಣಿಸ್ತಾರೆ. ನೋಡಿದ್ರ ನಿಮ್ಮೆದ್ರಿಗೆ ಹೇಳ್ತಿದ್ದಾರೆ ನಿಮ್ ಕೈನಲ್ಲಿ ಏನು ಆಗಲ್ಲ ಅಂತ.
ನೋಡಿ ಅಪ್ಪ, ಈ ಮನೆ ಇರೋದು ನನ್ನ ಹೆಸರಲ್ಲಿ, ನನಗಿಷ್ಟ ಬಂದಾಗ ಮಾಡ್ತೀನಿ. ಆದ್ರೆ ನಿಮ್ಮ ಹತ್ರ ಒಂದ್ ಮಾತು ಕೇಳೋಣ ಅಂತ ಕೇಳ್ದೆ. ಏನೋ ಅಪ್ಪ ಅಮ್ಮ ನನಗೆ ಸಪೋರ್ಟಿವ್ ಆಗಿರ್ತೀರಾ ಅಂತ. ನೀವು ಸಪೋರ್ಟಿವ್ ಆಗಿಲ್ಲ ಅಂದ್ರೆ ನಿಮ್ಗೆ ಇಲ್ಲಿ ಜಾಗನೂ ಇಲ್ಲ. ಈ ಕ್ಷಣನೇ ಈ ಮನೆ ಬಿಟ್ಟು ಹೊರಟೋಗಿ. ಹೇಗೂ ಈ ಮನೆ ನನ್ನ ಹೆಸರಲ್ಲಿರೋದು ನಂದೇ. ನಾನು ಏನ್ ನಿರ್ಧಾರ ತಗೋತೀನೋ ಅದೇ ಫೈನಲ್.
ಒಬ್ಬ ವ್ಯಕ್ತಿ ನಮ್ ಪರವಾಗಿರೋವರೆಗೂ ಅವ್ನ್ ನಮಗ್ ಒಳ್ಳೆಯವನಾಗೆ ಕಾಣಿಸ್ತಾನೆ. ಯಾವಾಗ ನಮ್ ವಿರೋಧವಾಗಿ ಮಾತಾಡ್ತಾನೋ ಅವಾಗ ಅವ್ನ್ ತುಂಬಾ ಕೆಟ್ಟವನು ಅನ್ಸ್ತಾನೆ. ಹಾಗೆ ಸಂಜಯ್ ಕೂಡ ತಂದೆ ತಾಯಿ ಅವನ್ ನಿರ್ಧಾರನ ವಿರೋಧ ಮಾಡೋದು ಅವನಿಗಿಷ್ಟ ಆಗಲ್ಲ. ಹಾಗಾಗಿ ಅದೇ ತಕ್ಷಣ ಮನೆಯಿಂದ ಹೊರಗೋಗೋದಕ್ಕೆ ಹೇಳ್ತಾನೆ. ವಿಧಿ ಇಲ್ದೇನೆ ತಂದೆ ತಾಯಿ ಇಬ್ರು ಮನೆ ಬಿಟ್ಟು ಹೊರಗೆ ಬರ್ತಾರೆ. ನಂಬಿರೋ ಮಗ ದುಡ್ಡಿಗೋಸ್ಕರ ಮನೆಯಿಂದ ಹೊರಗಡೆ ಹಾಕಿದಾಗ ಸುರೇಂದ್ರ ಮತ್ತೆ ಸೀತನಿಗೆ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗಲ್ಲ. ಹಾಗಾಗಿ ಸಾಯೋದೇ ಒಳ್ಳೇದು ಅಂತ ಸಾವಿಗೆ ಶರಣಾಗೋಕ್ ಬಂದಿರ್ತಾರೆ. ಅಯ್ಯೋ ಸುರೇಂದ್ರ, ಸೀತಾ, ಇದೇನ್ರೋ ಮಾಡ್ತಿದ್ದೀರಾ ನೀವು? ಸುರೇಂದ್ರ ಮತ್ತೆ ಸೀತಾ ಮಗನ ಹತ್ರ ನಡೆದಿರೋ ಎಲ್ಲಾ ವಿಷಯನೂ ಹೇಳ್ಕೊಳ್ತಾರೆ.
ಇದೇನಪ್ಪ, ಒಬ್ಬ ಮಗ ನಿಮ್ಮನ್ ಮನೆಯಿಂದ ಹೊರಗಾಕಿದ್ರೆ ಏನಂತೆ? ನಾನು ಅಂತ ಇದೀನಲ್ವಾ, ನೀವು ನಮ್ಮನೆಗೆ ಬರೋದ್ ಬಿಟ್ಟು ಈ ನಿರ್ಧಾರ ಮಾಡಿದಿರಲ್ಲ, ಇದು ಎಷ್ಟು ಮಟ್ಟಿಗೆ ಸರಿ ಹೇಳಿ?
ಕೇಳಿಸ್ಕೊಂಡೇನೋ, ನಿನ್ ಮಗ ನೀನಷ್ಟೆಲ್ಲ ಭೇದ ಮಾಡಿದ್ರು ಅವನು ಈಗ್ಲೂನು ನಿಮ್ಮನ್ನ ಸಾಕೋದಕ್ ರೆಡಿ ಇದ್ದಾನೆ. ಇನ್ಯಾರು ಹಾಕಿದ್ರೆ ನನ್ನನ್ನೇನು ಅವ್ರು ಚೆನ್ನಾಗಿ ನೋಡ್ಕೊಂಡಿಲ್ಲ, ನಾನ್ ಯಾಕೆ ನೋಡ್ಕೋಬೇಕು ಅಂತ ಹೇಳ್ತಾ ಇದ್ರು. ಹುಟ್ಟಿರೋ ಗಳಿಗೆ ಸರಿ ಇಲ್ಲ, ಮುಹೂರ್ತ ಸರಿ ಇಲ್ಲ ಅಂತ ಹೇಳ್ತಾ ಇದ್ಯಲ್ಲ, ಅದಲ್ಲ ಕಣೋ, ನಿಮ್ಮಿಬ್ರು ಆಲೋಚನೆ ಸರಿ ಇರ್ಲಿಲ್ಲ. ನಿಮ್ಮಿಬ್ರು ಆಲೋಚನೆ ಸರಿ ಇದ್ದಿದ್ರೆ ನಿಮ್ಗಿಬ್ರು ಮಕ್ಳು ಒಂದೇ ಅನ್ನಿಸ್ತಾ ಇದ್ರು.
ಮಗ್ನೆ, ನಮ್ಮಿಬ್ರನ್ನ ದಯವಿಟ್ಟು ಕ್ಷಮಿಸ್ಬಿಡು. ನಾವಿಬ್ರು ನಿನಗೆ ತುಂಬಾನೇ ನೋವು ಮಾಡಿದೀವಿ. ಇನ್ಯಾವತ್ತೂ ನಮ್ಮಿಂದ ನಿನಗೆ ನೋವಾಗಲ್ಲ. ನೀನ್ ಕಳ್ಕೊಂಡಿರೋ ಎಲ್ಲ ಪ್ರೀತಿನೂ ಇನ್ಮೇಲೆ ನಿನಗೆ ಸಿಕ್ಕೇ ಸಿಗುತ್ತೆ. ದಯವಿಟ್ಟು ನಮ್ಮಿಬ್ರನ್ನ ಕ್ಷಮಿಸ್ಬಿಡು. ಅಯ್ಯೋ ಅಪ್ಪ, ನೀವು ನನ್ನ ಹತ್ರ ಕ್ಷಮೆ ಎಲ್ಲ ಕೇಳಬೇಡಿ. ನಡೀರಿ, ನಮ್ಮ ಮನೆಗೆ ಹೋಗೋಣ.
ಕೊನೆಗೂ ಸುರೇಂದ್ರ ಮತ್ತೆ ಸೀತಾ ಸಂದೀಪ್ನ ಮಗ ಅಂತ ಒಪ್ಕೋತಾರೆ. ಸಂದೀಪ್ ಕಳ್ಕೊಂಡಿರೋ ಎಲ್ಲಾ ಪ್ರೀತಿನೂ ಈಗ ತಂದೆ ತಾಯಿಯಿಂದ ಸಿಗತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ನಮ್ಮ ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬಾ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರ, ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ನಾನು ಯಾವುದೇ ವಿಡಿಯೋ ಹಾಕಿದ್ರು ನೋಟಿಫಿಕೇಶನ್ ಬರುತ್ತೆ. ನೋಟಿಫಿಕೇಶನ್ ಮೂಲಕ ನೀವು ವಿಡಿಯೋನ ನೋಡ್ಬೋದು. ಸರಿ ವೀಕ್ಷಕರೇ, ನಾನಿನ್ನ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ.